Gadag ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಲೇಜಿನ ಪ್ರಾಚಾರ್ಯರಾದ ರಮೇಶ್ ಮರಾಠಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಹ ಶಿಕ್ಷಕರಾದ ಬಸಪ್ಪ ಜೆ, ರಮೇಶ್ ರಾಯ್ಕರ್, ಶಿಲ್ಪಾ ದಿವಾನಂದ್ ಹಾಗೂ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು. NKS news bureau, Gadag.
ಮಾಡಕತ್ತೀವಲ್ಲ, ಆ ಕಾನೂನುಗಳು ಸದ್ವಿನಿಯೋಗ ಆಗ್ಬೇಕು. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ, ಕಾನೂನುಗಳನ್ನ ಮಾಡೋರೇ ಒಬ್ರು, ಕಾನೂನುಗಳನ್ನ ಮುರಿಯೋರೇ ಒಬ್ರು. ಈಗ ನಮ್ಮ ದೇಶದಲ್ಲಿ ಹೇಳ್ತೀನಲ್ಲ ನಾನು, ಯಾರು ಕಾಯ್ದೆ ಕಾನೂನುಗಳನ್ನ ಮಾಡ್ತಾರಲ್ಲ ಅವ್ರು ಹಿಂದೆ ಬರೆದು ಹೋಗ್ಬಿಟ್ಟಾರೆ. ಅಂಬೇಡ್ಕರ್ ಅವರು ಬರೆದಿರುವಂತ ಕಾಯ್ದೆ ಕಾನೂನುಗಳನ್ನ ನಾವು ಮನಸಾ ಇಚ್ಛೆ ಏನ್ ಮಾಡ್ತೀವಿ ಅಂದ್ರೆ ತಿದ್ದುಪಡಿ ಮಾಡ್ತೀವಿ. ಕೆಲವೊಂದು ತಿದ್ದುಪಡಿಗಳು ಮಾತ್ರ ಆಗ್ಬೇಕು. ಯಾವ ತಿದ್ದುಪಡಿಗಳಾಗ್ತಾವ ಅಂದ್ರೆ, ಕಾಲ ಕಾಲಕ್ಕೆ ಯಾವ್ದು ಬದಲಾವಣೆ ಆಗುತ್ತೆ ಅದರಲ್ಲಿ ಸಂವಿಧಾನ ಸ್ವಲ್ಪ ತಿದ್ದುಪಡಿ ಆಗುತ್ತೆ. ಬಟ್ ಎಲ್ಲದಕ್ಕೂ ಏನ್ ಮಾಡೋದು ಅಂದ್ರೆ ಕೈ ಹಾಕೋದು, ರಿಸರ್ವೇಶನ್ ಕೈ ಹಾಕೋದು. ಕೆಲವೊಂದು ಸಮಸ್ಯೆಗಳನ್ನ ಒಂದ್ರ ಮೇಲೆ ಒಂದು ಏನ್ ಮಾಡ್ತಿದೀವಿ ಅಂದ್ರೆ ನಾವು ಅವನ್ನ ಹೇರ್ಕೊಳ್ತಿದೀವಿ. ಹಾಗಾಗಿ ದಯವಿಟ್ಟು ನೆನ್ಪಿಟ್ಕೊಳ್ರಿ, ಸಂವಿಧಾನ ಅನ್ನೋದು ಅದು ನಮ್ಮ ಪವಿತ್ರ ಗ್ರಂಥ. ಅದನ್ನು ಬರಿಬೇಕು ಅಂದ್ರೆ ಅವ್ರು ಬಹಳ ಕಷ್ಟಪಟ್ಟು ಬರ್ದಾರ. ಆ ಕಾನೂನುಗಳನ್ನ ನಾವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಪಾಲಿಸ್ಬೇಕು. ಈಗ ನೀವ ಇದ್ದೀರಲ್ಲ, ಈಗ ನಿಮ್ ಲೆಕ್ಕಕ್ಕೆ ತಗೊಳ್ರಿ, ನಮ್ ಕಾನೂನು ಏನಿದೆ, ನಮ್ಮ ಸ್ಕೂಲಿನ ನಾರ್ಮ್ಸ್ ಏನಿದೆ, 9:20ಕ್ಕ. ಮತ್ತಿದು ಸಹಿತ ಕಾನೂನ ಯಾವುದು? ಭಾರತಕ್ಕೆ ಒಂದು ಸಂವಿಧಾನ ಇದೆ. ಇಡೀ ಜಗತ್ತಿನಲ್ಲೇ ಅತ್ಯಂತ ಲಿಖಿತ ದೊಡ್ಡ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತದ ಸಂವಿಧಾನ. ಈ ಸಂವಿಧಾನವನ್ನು ಬರೀಲಿಕ್ಕೆ ಸುಮಾರು 3 ವರ್ಷಗಳವರೆಗೆ ಡಾಕ್ಟರ್ BR Ambedkar ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಸಂವಿಧಾನದ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಇದ್ರು, KM Munshi ಅವರಿದ್ರು. ಅವರೆಲ್ಲರ ಪ್ರತಿಫಲವಾಗಿ ನಮಗ 1950 ಜನವರಿ 26ರಂದು ನಮ್ಮ ಸಂವಿಧಾನ ಏನಾಯಿತು ಅಂದ್ರೆ ಜಾರಿಗೆ ಬಂತು. ಅಂದ್ರೆ ಅದಕ್ಕಿಂತ ಮುಂಚೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆದ್ರೆ 3 ವರ್ಷಗಳವರೆಗೆ ನಾವು ಹಾಗೆ ಏನ್ ಮಾಡಿದ್ವಿ ಅಂದ್ರೆ ಕಾರ್ಯಭಾರವನ್ನು ಮಾಡ್ತಾ ಬಂದ್ವಿ. ಅವಾಗ ಪ್ರಥಮ ಪ್ರಧಾನಮಂತ್ರಿ ಭಾರತದ ಜವಾಹರ್ಲಾಲ್ ನೆಹರೂರವರಿದ್ರು. ಅವಾಗ ಅವರ ಅಧ್ಯಕ್ಷತೆಯ ಮೇರೆಗೆ ಒಂದು 2 ಸಮಿತಿಗಳನ್ನ ರಚನೆ ಮಾಡಿದ್ರು. ಒಂದು ಸಂವಿಧಾನದ ರಚನಾ ಸಮಿತಿ, ಇನ್ನೊಂದು ಸಂವಿಧಾನದ ಕರಡು ರಚನಾ ಸಮಿತಿ ಅಂತ. ಆ 2 ಸಮಿತಿಗಳ ಅಧ್ಯಕ್ಷರಾಗಿ.